ಬರ್ತೀರಿ.
ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada news ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ. ಚಾಮರಾಜನಗರ ವಾಸ ಮಾಡುವ ಮನೆಯೊಳಗೆ ಸೇರಿಕೊಂಡಿದ್ದ ನಾಗರಹಾವನ್ನು ಸ್ನೇಕ್ ಮಧು ಅವರು ರಕ್ಷಣೆ ಮಾಡಿ ಸುರಕ್ಷಿತ ಪ್ರದೇಶಕ್ಕೆ ಬಿಟ್ಟಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಅಜ್ಜೀಪುರ ಸಮೀಪದ ಕೆಂಚಯ್ಯನ ದೊಡ್ಡಿಯಲ್ಲಿ ಶನಿವಾರ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಅಜ್ಜೀಪುರ ಸಮೀಪದ ಕೆಂಚಯ್ಯನ ದೊಡ್ಡಿ ಗ್ರಾಮದ ದೇವರಾಜು ಸೌಂದರ್ಯ ಅವರ ಮನೆಯಲ್ಲಿ ನಾಗರಹಾವು ಸೇರಿಕೊಂಡಿದ್ದು, ಅದನ್ನು ಕಂಡ ಮನೆಯವರು ಉರಗ ರಕ್ಷಕ ಹಾಗೂ ಪತ್ರಕರ್ತ ಸ ಅಜ್ಜೀಪುರ ವಧು ಅವರಿಗೆ ದೂರವಾಣಿ ಮೂಲಕ ತಿಳಿಸಿದಾಗ ಇದಕ್ಕೆ ಸ್ಪಂದಿಸಿದ ವಧು ಅವರು ಸ್ಥಳಕ್ಕೆ ಆಗಮಿಸಿ ನಾಗರಹಾವನ್ನು ರಕ್ಷಿಸಿದರು. ಅದನ್ನು ಸುರಕ್ಷಿತವಾಗಿ ಸಮೀಪದ ಕಾಡಿಗೆ ಬಿಟ್ಟರು. ಎನ್ ಅಶ್ವಥ್ ಕುಮಾರ್, ಚಾಮರಾಜನಗರ. ನಮಸ್ಕಾರ.
ಉಸಿರು ಕಡ್ದಂಗೆ ಆಗ್ಬಿಟ್ಟಿದೆ ಅದಕ್ಕೆ ಮೇಲಿಂದ.
ಏ ಹೆಂಗೆ ಡಿಸೈನ್ ಡಿಸೈನ್ ಬೈತೈತೆ.
ಹೊಡೆದೆ. ಅದು ಕ್ಯಾನ್ ತಗೊಂಬರ್ಲ
ಪರಮಾತ್ಮ ಮಹದೇಶ್ವರ ಕಾಪಾಡಪ್ಪ. ಏನು ಮಾಡ್ತಿದ್ದೆ ನಿಮ್ಮದೇ ಹೋಗ್ಬಿಡಪ್ಪ ಹೊರಗೆ. ಹೋಗು ಹೋಗ್ತಾನೆ.
ಮಾಡ್ತಾ ಇದ್ದೀನಿ. ಇಲ್ಲ, ಅಲ್ಲೇ ಅಲ್ಲೇ ಕ್ಯಾನ್ ಹಾಕೊಂಬೋಣ, ಬೇಡ. ಏ ಅಲ್ಲೇ ಇರಿ. ಹಿಂದೆ ಹೊಡ್ದ ನಾವು, ಹಿಂದೆ ಹೊಡ್ದೆ ರೆಡಿ. Can ಕೊಡ್ಲಾ?
ಕದ್ದೋಡು.
ಅಣ್ಣ ತಗೊಂಡಿದ್ದೀನಿ.
ಸೌಂಡ್ ಬರ್ತಾ ಇತ್ತು. ಆ ಸೌಂಡ್ ಬಂದಿದ್ದಕ್ಕೆ ಹೋಗಿ ಏನ್ ಸೌಂಡ್ ಅಂತ ನೋಡ್ತಿದ್ದೆ ಸ್ನಾನದ ಮನೆಯಲ್ಲಿ. ಆವಾಗ ಸೌಂಡ್ ಕರ್ಕ ಕರ್ಕ ಸೌಂಡ್ ಬರ್ತಾ ಇತ್ತು ಅಂತ ನೋಡ್ಬಿಟ್ಟು ಆಮೇಲೆ ಬಂದು ನಮ್ಮ ಯಜಮಾನ್ರಿಗೆ ಹೇಳ್ದೆ. ಆಮೇಲೆ ಅವ್ರು ಬಂದು ನೀರ್ ಹಾಕಿದಾಗ ಪೈಪ್ ನೀರು ಹೋಗುತ್ತಲ್ಲ ಸ್ನಾನದ ಮನೆ ಪೈಪು, ಅದರಲ್ಲಿ ಬಂತು ಒಂದು ಬಾಲ ಅಷ್ಟೇ.
ನಿಮ್ಮ ಹೆಸರು? ಯಾವ ಊರಿದು?
ಸೌಂದರ್ಯ ಕೆಂಚಿನ ದೊಡ್ಡಿ.
ನೋಡು ಸೌಂಡು ಸೌಂಡ್.
ನೀರಾಕ ನೀರಾಕ.
ಅಣ್ಣ ಬಂದ್ಬಿಡಿ ಅಣ್ಣ ಸ್ವಾಮಿ ಆಚೆ.
ಏ ಬೇಡ ಬೇಡ, ಆಚೆ ಇದಾಗ ಗಾಬರಿ ಆಗುತ್ತೆ.
ಬೇಡ, ಎತ್ಕೊಳ್ಳಿ, ಬಾಕ್ಸ್ ಎತ್ಕೊಳ್ಳಿ ಸಾಕು. ಎಲ್ಲ ಕೈ ಕಡೆ ಬನ್ನಿ, ಬಾಕ್ಸ್ ಎತ್ಕೊಂಡು ಈ ಕಡೆ ಬನ್ನಿ ಸಾಕು. ಬಾಕ್ಸ್ ಎತ್ಕೊಳ್ಳಿ ಸರ್. ನಾಗಪ್ಪ ತಂದೆ ಹೋಗ್ಬಪ್ಪ, ಹೋಗಪ್ಪ, ನೆಮ್ಮದಿಯಾಗಿ ಹೋಗಪ್ಪ ನೀನು. ಹೋಗಪ್ಪ, ಹೋಗ ತಂದೆ, ಹೋಗಪ್ಪ, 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 ಹ್ಞೂ ಹೋಗಪ್ಪ, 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 ಹೋಗ.
ಅಲ್ಲಿ ಪೇನ್ ಆಗ್ತದೆ.
ಒಂದಕ್ಕೊಂದು.